Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Pooja Diaries YouTube channel. ಯಾರೆಲ್ಲ ನನ್ನ ವಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಏನಪ್ಪ ಇವತ್ತು ಎಲ್ಲಿ ಹೋಗ್ತಿದ್ದಾರೆ ಪೂಜಾ ಅಂತ ಅಂದರೆ, ಇವತ್ತು ನಮ್ಮ ಅಣ್ಣಂದು ಬೀಗ್ರೂಟ ಇತ್ತು. ಸೊ ಹಾಗಾಗಿ ರಂಗನಾಥ ಸ್ವಾಮಿ ಬೆಟ್ಟ, ಅಲ್ಲಿ ಕುಣಿಗಲ್ ಹತ್ರ ರಂಗನಾಥ ಸ್ವಾಮಿ ಬೆಟ್ಟ ನಮ್ಮೂರ ಪಕ್ಕನೇ, ಅಲ್ಲಿ ನಾವು ಬೀಗ್ರೂಟ ಮಾಡಿದರು. ಸೊ ಹಾಗೆ ರಂಗನಾಥ ಸ್ವಾಮಿ ದರ್ಶನ ಮಾಡಿಕೊಂಡು ದೇವ್ರು ಮಾಡಿದರು. ಹೇಗೆ ಮಾಡಿದ್ರು, ಎಲ್ಲಿ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಏನೆಲ್ಲ ಮಾಡಿದ್ವಿ ನಾವು ಅಲ್ಲೋಗಿ, ಹೇಗೆ ಎಂಜಾಯ್ ಮಾಡಿದ್ವಿ, then ಬೆಟ್ಟದಲ್ಲಿ ರಂಗ ರಂಗನಾಥ ಸ್ವಾಮಿ ಅವ್ರಿಗೆ ಯಾವ್ದು ಅಲಂಕಾರ ಮಾಡಿದರು, ಹೇಗೆಲ್ಲ ಮಾಡಿದ್ರು ಹರ್ಸೇವೆ ನೋಡೋಣ ಬನ್ನಿ. ಮೊದಲು ಏನಪ್ಪ ಅಂತ ಅಂದರೆ, ನಾವು ಹೊರಟ್ವಿ. ಹೊರಟಿದ ತಕ್ಷಣವೇ ನಂಗೆ ಹೊರಡುವಾಗೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅಲ್ಲಿ ಹೋಗ್ತಿದ್ದಂಗೆ ಹಾಲ್ ಹತ್ರ ಟಿಫನ್ ತಿನ್ನೋಣ, ಆಲ್ಮೋಸ್ಟ್ ನಾವು ಒಂದು ನೈನ್ ಅಷ್ಟರಲ್ಲೆಲ್ಲ ನಾವು ರೀಚ್ ಆದ್ವಿ. ಸೊ ಟಿಫನ್ನು ಚಿತ್ರಾನ್ನ ಮಾಡಿದರು. ಸೊ ಚಿತ್ರಾನ್ನ ತಿಂದ್ಕೊಂಡು ಹಾಗೆ ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿದ್ಮೇಲೆ ಇನ್ನೇನು ಮಾತುಕತೆ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ಹಾಗೆ ಕೂತಿದ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ರಶ್ ಆಗಿಬಿಡುತ್ತೆ, ಸಂಡೇ ಬೇರೆ ತುಂಬ ಚೌಟ್ರಿನಲ್ಲಿ ದೇವರೆಲ್ಲ ಮಾಡ್ತಾಯಿದ್ರು, ತುಂಬ ರಶ್ ಆಗಿಬಿಡುತ್ತೆ, ಮೊದಲು ಹೋಗ್ಬಿಡೋಣ ಅಂದ್ಬಿಟ್ಟು. ನಿಜ ವ್ಯೂ ಹೆಂಗಿದೆ ಅಂದರೆ ಸೇಮ್ ಚಿಕ್ಕಮಂಗ್ಳೂರು ಫೀಲ್ ಬರುತ್ತೆ. ನಮ್ಮ ರಂಗನಾಥ ಸ್ವಾಮಿ ಬೆಟ್ಟ ಹತ್ತುತ್ತಾ ಇದ್ದರೆ ಸೇಮ್ ಮಾರ್ನಿಂಗ್ ಹೋದ್ರಂತೂ ಒಳ್ಳೆ ವ್ಯೂ ನೋಡಿ. ರಂಗನಾಥ ಸ್ವಾಮಿಗೆ ನಾವು ಹೋದಾಗ ಬೆಣ್ಣೆ ಅಲಂಕಾರ ಮಾಡ್ತಾಯಿದ್ರು. ನಿಜ ತುಂಬ ಚೆನ್ನಾಗಿತ್ತು ಬೆಣ್ಣೆ ಅಲಂಕಾರ ನೋಡೋಕ್ಕೆ. ಬಟ್ ನಾವು ಹೋದಾಗ ಇನ್ನೂ ಫಿನಿಶ್ ಆಗಿರಲಿಲ್ಲ, ಬಟ್ ಮಾಡ್ತಾಯಿದ್ರು. ನಿಜ ತುಂಬ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು. ನಾವು ತುಂಬ ನಂಬಿದ್ದೀವಿ, ನಾವು ಹೋಗ್ತಾನೆ ಇರ್ತೀವಿ. ಯಾರೆಲ್ಲ ಬೆಟ್ಟ ನೋಡಿಲ್ಲ, ಖಂಡಿತ ಒಂದ್ಸಲಿ ನಿಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಇಲ್ಲಿ ರಂಗಪ್ಪಂಗೆ ಚಿಕ್ಕ ತಳಿಗೆ ಕೊಡ್ತೀವಿ, ದೊಡ್ಡ ತಳಿಗೆ ಕೊಡ್ತೀವಿ ಅಂತ ಹರಕೆ ಮಾಡಿಕೊಂಡು ನೀವು ಇಲ್ಲಿ ಬನ್ನಿ, ನಿಜ ನಿಮಗೆ ಒಳ್ಳೇದಾಗೇ ಆಗುತ್ತೆ. ನಮಗೆ ನಮ್ಮ ಫ್ಯಾಮಿಲಿಲೆಲ್ಲ ನಾವು ಹೋಗ್ತಾನೇ ಇರ್ತೀವಿ. ನಾನು, ನಮ್ಮಪ್ಪ, ನಮ್ಮಮ್ಮ ಅಂತೂ ಹೋಗ್ತಾನೆ ಇರ್ತೀವಿ ದೇವಸ್ಥಾನಕ್ಕೆ. ಸೊ ಇದು ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕುವಾಗ ತಗೊಂಡಿದ್ದು ವೀಡಿಯೋ ಕ್ಲಿಪ್ಪಿಂಗ್. ನಿಜ ವ್ಯೂ ಹೆಂಗಿದೆ ಅಂದರೆ, ಮಾರ್ನಿಂಗ್ ನೀವೊಂದು ಐದು ಗಂಟೆ ಆರು ಗಂಟೆಗೆ ಬೆಟ್ಟದ ಹತ್ರ ಹೋಗ್ಬಿಟ್ರೆ ಫುಲ್ ಕಾಡು, ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಒನ್ ಟೈಮ್ ರಂಗಪ್ಪನ ದರ್ಶನ ಮಾಡಬೇಕಂತಲೇ ನೀವು ಬಿಡುವು ಮಾಡ್ಕೊಂಡು ಹೋಗಿ. ನಿಜ ತುಂಬ ಪವರ್ಫುಲ್ ಗಾಡು, ಉಡುಮುಡಿ ರಂಗ ಅಂತ ಹೇಳ್ತಾರೆ. ಅಲ್ಲಿ ಉಡ ತಗೊಬಂದು ಉಡ ಒಂದು ಕ ದೊಡ್ಡದು ಒಂದು ಸೌದೆನ ತಗೊಬಂದು ಬೆಟ್ಟ ಹತ್ಕೊಂಬಂದು ದೇವಸ್ಥಾನದೊಳಗಡೆ ಹಾಕಿದೆ ಅದು. ಅದಕ್ಕೆ ಉಡುಮುಡಿ ರಂಗ ಅಂತ ಹೇಳಿಬಿಟ್ಟು ಕರೀತಾರೆ. ಸೊ ನಾವು ಇವಾಗ ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು ನೀಟಾಗಿ ಕೈ ಮುಕ್ಕೊಂಡು ಅಲ್ಲಿಂದ ನಾವು ಕೆಳಗಡೆ ಹೊರಟಿದ್ದೀವಿ. ನಾವು ಆ್ಯಕ್ಚುಲಿ ಕಾರಲ್ಲಿ ಬಂದಿದ್ವಿ, ಮೆಟ್ಲು ಇಳಿಲಿಲ್ಲ, ಅಜ್ಜಿದಿರೆಲ್ಲ ಬಂದಿದ್ದರು ನಮ್ಮ ಜೊತೆ. ಸೊ ಅವ್ರಿಗೆಲ್ಲ ಪಾಪ ಇಳಿಯೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ನಾವಿವಾಗ ಬೆಟ್ಟದಿಂದ ಕಾರ್ ಹತ್ರ ಪಾರ್ಕಿಂಗ್ ಹತ್ರ ಇಳಿದ್ಬಿಟ್ಟು ಹೋಗ್ತಿದ್ದೀವಿ. ಇನ್ನೊಂದು ಸಲ ಹೇಳ್ತೀನಿ, ಬೆಟ್ಟದ ರಂಗನಾಥ ಸ್ವಾಮಿಗೆ ಹೋಗಿ ನಿಜ ನಿಮ್ಗೆ ಎಷ್ಟು ನೆಮ್ಮದಿ ಸಿಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಒಂದು ನೆಮ್ಮದಿ ಅಂತಲೇ ಹೇಳ್ಬೋದು ದೇವಸ್ಥಾನ. ಸೊ ಅಲ್ಲಿಂದ ಡೌನ್ ಇಳಿಬೇಕಾದ್ರೆ ನೋಡಿ, ಇದು ಇಳಿಬೇಕಾದ್ರೆ ತೆಗ್ದಿರೋ ವೀಡಿಯೋ ನಿಜ ತುಂಬ ಚೆನ್ನಾಗಿದೆ. ಒನ್ ಟೈಮ್ ಹೋಗಿ ಬನ್ನಿ, ಪದೇ ಪದೇ ಹೋಗ್ತೀರಾ ನೀವು, ಅಷ್ಟು ಚೆನ್ನಾಗಿದೆ. ಇನ್ನೊಂದು ರಂಗನಾಥ ಸ್ವಾಮಿ ಸ್ಟೋರಿ ಏನಪ್ಪ ಅಂತ ಅಂದರೆ, ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಬಾಗಿಲಿಲ್ಲ, ಚಿನ್ನದ ಬಾಗಿಲನ್ನ ಮಾಡಿಸಿ ಹಾಕಿದ್ರಂತೆ. ನನಗೇನೆ ಭಕ್ತರು ಬರ್ತಾ ಇರ್ತಾರೆ, ನನಗೆ ನೀವು ಕದ ಹಾಕ್ಕೊಂಡು ಹೋಗ್ತೀರಾ ಅಂದ್ಬಿಟ್ಟು ರಂಗನಾಥ ಸ್ವಾಮಿಯವರು ಕದ ಒದ್ದಿದ್ದಕ್ಕೆ ನಮ್ಮ ಕುಣಿಗಲ್ ದೊಡ್ಡ ಕೆರೇಲಿ ಇದೆಯಂತೆ ಚಿನ್ನದ ಬಾಗಿಲು. ಆ ಥರ ಒಂದು ಇತಿಹಾಸ ಇದೆ. ಸೊ ನೆಕ್ಸ್ಟು ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಹಾಲ್ ಹತ್ರ ಬಂದ್ವಿ. ಇನ್ನೂ ಯಾರೂ ರಿಲೇಟಿವ್ಸ್ ಅಷ್ಟು ಬಂದಿರಲಿಲ್ಲ. ಸೊ ನಾವು ಹೋದ ತಕ್ಷಣ ಮುದ್ದೆ ಮಾಡ್ತಾಯಿದ್ರು, ಮುದ್ದೆ ಕಟ್ಟಕ್ಕೆ ಬನ್ನಿ ಅಂತ ಕರೆದ್ರು. ಸೊ ನಾವೆಲ್ಲ ಮಾತಾಡಿಕೊಂಡು ಮುದ್ದೆ ಕಟ್ತಾಯಿದ್ದೀವಿ. ನಾನು, ನಮ್ಮ ಅಜ್ಜಿ, ನಮ್ಮ ಅಕ್ಕ, ನಮ್ಮ ಮಮ್ಮಿ, ನನ್ನ ಅಜ್ಜಿದಿರಿಬ್ಬರು. ಸೊ ಎಲ್ಲರೂ ಮುದ್ದೆ ಕಟ್ಟೋಕ್ಕೆ ಅಂದ್ಬಿಟ್ಟು ಅವರೆಲ್ಲ ತೆಗ್ದು ತೆಗ್ದು ಕೊಡ್ತಾಯಿದ್ರು. ಸೊ ಅವ್ರು ನಿಜ ಎಷ್ಟು ಚೆನ್ನಾಗಿ ಮುದ್ದೆ ಕಟ್ಟಿದ್ರು ಅಂದರೆ ನಾವು ಮನೇಲಿ ಮಾಡಿದ್ರೆ ಒಂದೊಂದು ಗಂಟಂತೂ ಇದ್ದೇ ಇರುತ್ತೆ. ಅವ್ರು ಮಾಡಿದ ಮುದ್ದೇಲಿ ಒಂದು ಗಂಟು ಕೂಡ ಇರಲಿಲ್ಲ. ನಾನು ಅದೇ ಹೇಳ್ತಾ ಇದ್ದೆ ಅಂಕಲ್ ಹತ್ರ, ಏನು ಅಂಕಲ್ ಒಂದು ಗಂಟು ಇಲ್ದಂಗೆ ಮಾಡಿದ್ದೀರ ಅಂದರೆ ಅಷ್ಟು ದೊಡ್ಡ ತಪ್ಪಲೆ ಮಾಡಿದರು. ನೆಕ್ಸ್ಟು ಈ ಸೈಡು ಫಿಶ್ ಫ್ರೈ ಮಾಡ್ತಾಯಿದ್ರು. ಫಿಶ್ ಫ್ರೈ ಮಾಡ್ತಾಯಿದ್ರು. ನಾನು ಕ್ಲಿಪ್ಪಿಂಗ್ ತೊಗೊಂಡೆ. ಅವರು ಫಿಶ್ ಫ್ರೈ ಮಾಡ್ತಾ ನೋಡ್ತಾ ಇರ್ಬೋದು ನೀವು. ಸೊ ಫಿಶ್ ಫ್ರೈ ಮಾಡ್ತಾಯಿದ್ರು. ಸೊ ನಾನು ಹಾಗೆ ಒಂದು ವೀಡಿಯೋ ತಕ್ಕೊಂಡೆ. ಈ ಕಡೆ ಅಂಕಲ್ ಫಿಶ್ನ ಹೆಜ್ಜೆ ಹೆಜ್ಜೆ ಹಾಕ್ತಾಯಿದ್ದಾರೆ. ಅಂಕಲ್ ಎಲ್ಲ ನೀಟಾಗಿ ಫಿಶ್ನ ಫ್ರೈ ಮಾಡ್ತಾಯಿದ್ದಾರೆ. ಸೊ ಈ ಕಡೆ ಬಂದರೆ ನೋಡಿ, ಇದು ಚಿಕನ್ ಮಾಡ್ತಾಯಿದ್ರು, ಇದು ಮಟನ್ ಸಾಂಬಾರು. ಆಲ್ಮೋಸ್ಟು ರೆಡಿ ಆಗಿಬಿಟ್ಟಿತ್ತು. ಟ್ವೆಲ್ ಟ್ವೆಲ್ ತರ್ಟಿ ಅಷ್ಟರಲ್ಲೆಲ್ಲ ಊಟ ಎಲ್ಲ ರೆಡಿಯಾಗಿತ್ತು. ಒಂಬತ್ತು ಮರಿ ಕುಯ್ದಿದ್ದಿದ್ದು. ಸೊ ಒಂಬತ್ತು ಮೇಕೆ ಕುಯ್ದಿದ್ರು. ಸೊ ಇಲ್ಲಿ ನಾವು ರಂಗಪ್ಪಂಗೆ ಎಡೆ ಮಾಡ್ತೀವಿ. ಮುಂಚೆ ಯಾರೂ ಕೂಡ ಟೇಸ್ಟ್ ಮಾಡಲ್ಲ ಪ್ರತಿಯೊಂದೂ. ರಂಗಪ್ಪಂಗೆ ನೀಟಾಗಿ ಪೂಜೆ ಮಾಡಿ, ಆ ಈಲಿ ಇರುತ್ತೆ ಅಲ್ವಾ, ಈಲಿನೆಲ್ಲ ಸುಟ್ಟು ರಂಗಪ್ಪಂಗೆ ಇಷ್ಟ ಅಂದ್ಬಿಟ್ಟು ಆ ಎಡೆ ಎಲ್ಲ ಇಟ್ಬಿಟ್ಟು ನೀಟಾಗಿ ಪೂಜೆ ಮಾಡಿ ಆಮೇಲೆ ಊಟಕ್ಕೆ ಕೊಡೋದು. ನಾವು ಜನ ಬಂದುಬಿಡ್ತಾರೆ ಅಂದ್ಬಿಟ್ಟು ಫಸ್ಟ್ ರೌಂಡೇ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಏನೇನು ಸ್ಪೆಷಲ್ ಅಂದರೆ ಏನು ಹೇಳಿ, ಬೀಗ್ರೂಟ ಅಂದರೆ ಮುದ್ದೆ, ರೈಸು. ಮೊದಲು ಸ್ವೀಟ್ ಹಾಕಿದ್ರು ಹಾಲು ಪಾಯಸ. ನಂಗೆ ಪರ್ಸ್ನಲಿ ಹಾಲು ಪಾಯಸ ತುಂಬ ಇಷ್ಟ. ಮತ್ತು ಕಾಳು ಗೊಜ್ಜು, fish fry, mutton sambar, chicken, ಮುದ್ದೆ, ರೈಸ್, ರಸಮ್ ಎಲ್ಲ ಇತ್ತು. ಇನ್ನೊಂದು ಸ್ಪೆಷಲ್ ವಿಶ್ ವಿಷಯ ಅಂದರೆ ನಮ್ಮ ಅಣ್ಣನ ಪಾಪು ಬಂದಿತ್ತು, ಚಶ್ವಿಕಾ ಅಂತ. ನಿಜ ಅವಳು ಎಷ್ಟು ಕ್ಯೂಟ್ ಅಂದರೆ ತುಂಬ ಕ್ಯೂಟ್. ನೋಡಿ, ನಮ್ಮ ಪಪ್ಪನ ಆಟೋದಲ್ಲಿ ಕೂತ್ಕೊಂಡು ಅಕ್ಕ ಓಶು ಅಕ್ಕ ಓಶು ಅಂತ ಇದ್ಲು. ಅವಳದು ಮಾತಾಗಿರ್ಬೋದು, ಆಮೇಲೆ ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಿದ್ಲು, ಎಲ್ಲರ ಹತ್ರ ನಕ್ಕೊಂಡು ಹಾಡು ಹಾಕಿದ್ರೆ ಸಾಕು ನಿಂತಲ್ಲೇ ಡ್ಯಾನ್ಸ್ ಮಾಡ್ತಾಯಿತ್ತು. ನಿಜ ಎಷ್ಟು ಅವಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದು ನನಗೊಂಥರ ಫುಲ್ ಖುಷಿ ಅಂದರೆ ಖುಷಿ ಆಯಿತು. ಅವ್ರ ಮಮ್ಮಿ ಊಟಕ್ಕೆ ಹೋಗಿದ್ರು, ಅವಾಗ ನಮ್ಮ ಜೊತೆನೇ ಇತ್ತು. ಅವ್ರ ಮಮ್ಮಿ ನೆನಪಾದಾಗ ಅತ್ತೆ ಮಮ್ಮಿ ಹತ್ರ ಹೋಗೋಣ, ಅಕ್ಕ ಮಮ್ಮಿ ಅಕ್ಕ ಮಮ್ಮಿ ಅಂತ ಇತ್ತು. ನಾವು ಹೆಂಗೋ ಸಮಾಧಾನ ಮಾಡಿ ಅಂಬ ತೋರಿಸ್ತೀವಿ ಅಂತ ಅಂದ್ಬಿಟ್ಟು ನಮ್ಮಮ್ಮ ನೋಡಿ ಫುಲ್ ಆಟ ಆಡಿಸ್ತಿದ್ದಾರೆ. ಅವಾಗ ಒಂದು ಸ್ವಲ್ಪ ಹೊತ್ತು ಸುಮ್ಮನಿರ್ತಾಯಿದ್ಲು, ಆಮೇಲೆ ಸಾಂಗ್ ಹಾಕ್ಬಿಟ್ರೆ ಡ್ಯಾನ್ಸ್ ಆಡ್ಕೊಂಡು ಇರ್ತಾಯಿದ್ಲು. ನೆಕ್ಸ್ಟು ನಾನು ಅಪ್ಪ ಎಲ್ಲ ಫಂಕ್ಷನ್ ಮುಗಿಸ್ಕೊಂಡು ಹೊರಟ್ವಿ. ಈ ರೀತಿ ವಿಡಿಯೋ ಆಗಿತ್ತು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. Thank you so much. Miss ಮಾಡಬೇಡಿ ರಂಗಪ್ಪನ ಬೆಟ್ಟಕ್ಕೆ ಹೋಗೋದು, ಹೋಗಿ ಬನ್ನಿ.